ಗೌತಮಿ ಮೇಡಮ್ ಅಲ್ಲಿ ಒಂದು ರಿಕ್ವೆಸ್ಟ್, ಈ ಕಡೆ ಬನ್ನಿ, ಇಲ್ಲಿ ಸ್ವಲ್ಪ ಬಲಗಡೆಗೆ ಕೆಲಸ ಐತೆ. ಅಂದ್ರೆ ಏನೋ ವಿಷಯ ಹೇಳ್ಬೇಕು ಅಂತ ಹೇಳಿದೆ, ಎಡಗಡೆ ತಿರ್ಗೋದ್ ಬೇಡ, ಬಲಗಡೆ ಇರ್ಲಿ ಅಂತ. ಆಕ್ಚುಲಿ ಮೇಡಮ್, ನೀವು ನಮ್ಮ ಕರೆದ್ರಿ ಸಂತೋಷ ಕಾರ್ಯಕ್ರಮಕ್ಕೆ. ಯಾವುದೋ ಕಮರ್ಷಿಯಲ್ ಕಾರ್ಯಕ್ರಮ ಅಥವಾ ಸಿನಿಮಾ ರಿಲೇಟೆಡ್ ಕಾರ್ಯಕ್ರಮ ಅಂದ್ರೆ ಪ್ರಥಮ ಅಂತ ಹೆಸರಿಟ್ಟಿರ್ತಕ್ಕಂಥ ಪ್ರಥಮವಾಗಿ ಭಾಷಣ ಮಾಡ್ತೀನಿ. ಇದು ಕಾಲೇಜ್ ಕಾರ್ಯಕ್ರಮ, ಇಲ್ಲಿ VBR sir first ಮಾತಾಡ್ಲಿ, ಕನ್ನಡ ಉಳಿಸುವಂತ ಬಹಳಷ್ಟು ಮಾನ್ಯರಿದ್ದಾರೆ, ಅವ್ರು ಮಾತಾಡ್ಲಿ. ಯಾಕೆ ಅಂದ್ರೆ ಇಲ್ಲಿರೋ ವಿದ್ಯಾರ್ಥಿಗಳಿಗೆ ಅವ್ರ ಆದರ್ಶ ಆಗ್ಬೇಕು, ನಾವು ಕಲಾವಿದರಲ್ಲ. ನಮ್ಮ ಸಿನಿಮಾನ ಟಿಕೆಟ್ ತಗೊಂಡು ನೋಡಿ ಅಷ್ಟು ಮಾಡಿ ನೀವು. ಮಿಕ್ಕಿದ್ ಒಂದ್ ವರ್ಷ ನಿಮ್ಮ ಮಾಸ್ಟರ್ ಕೇಳಬೇಕು, ಫಸ್ಟ್ ಅವ್ರು ಮಾತಾಡ್ಲಿ. ಅವ್ರು ಮಾತಾಡಿ ಎಲ್ಲ ಆದ್ಮೇಲೆ ಸಣ್ಣ ಪುಟ್ಟದು ತುಂಡು ಪಣ್ಣಿ ಉಳಿಸಿ ಉಳಿಸಿ ನಾವು ಮಾತಾಡ್ತೀವಿ. ಫಸ್ಟ್ ನೀವು ಮಾತಾಡ್ಬೇಕು. ಫಸ್ಟ್ ನಾನೇನಾ? ಒಂದ್ ನನ್ನ ಹೆಸರು ಪ್ರಥಮ ಅಂತ ಇಟ್ಟಿದ್ದೆ ಮಿಸ್ಟೇಕ್ ಆಗ್ಬಿಟ್ಟೈತೆ ಬಿಡಿ. 30 ವರ್ಷದಿಂದಲೇ ಅದು ಇಟ್ಬಿಟ್ಟವ್ರು, ಈಗೇನ್ ಮಾಡಕ್ಕಾಗತ್ತೆ? ಪರವಾಗಿಲ್ಲ, thank you, ಕೂತ್ಕೊಳ್ಳಿ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲ ನಮಸ್ಕಾರ. ಓ, ಕೈ ಕೆಳಗಿಲ್ಸಮ್ಮ, ಕಾಣಿಸ್ತಾ ಐತೆ ನಿಂದು. ಏ ಮೇಲೆ ಎತ್ಬಿಟ್ಲಾಗ್ಲಂದೆ. ತುಂಬಾ ಖುಷಿ ಆಯ್ತು ನಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರೇ ಹಾಗೂ ಗೆಳತಿಯರೇ. ಎಲ್ಲಿ ಹುಡುಗರು ಯಾರು ಇಲ್ವಾ? ಇಲ್ಲಿ ಹುಡುಗರೇ ಇಲ್ವಾ? ನಿಮ್ಮ ಹುಡುಗರು ಸೀಟೇ ಕೊಡಲ್ವಾ ಇಲ್ಲಿ? ಅಚ್ಚ ಮೈನಾರಿಟೀಸ್ ಆಗ್ಬಿಟ್ಟಿದ್ರಲ್ಲ, ಹುಡುಕಿದ್ರು ಒಬ್ರು ಇಲ್ವಲ್ಲ. ಹುಡುಗರಿಗೆ ಒಂದ್ ಚೇರು ಕೊಟ್ಟಿಲ್ಲ, ಯಾಕೆ ಸರ್ ಹಿಂಗ್ ಮಾಡ್ತೀರಾ? ಯಾವ್ದೋ ಮೊನ್ನೆ ಯಾವ್ದೋ ಕಾಲೇಜ್ಗೆ ಹೋಗಿದ್ದೀನಿ, ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಹಿಳೆಯರದೇ ಒಂದು 50 ವರ್ಷದ ಕಾಲೇಜು, ಮಹಿಳೆಯರಿಗೆ ಒಂದು ಯೂನಿಯನ್ ಮಾಡ್ಕೊಂಡು 15 ವರ್ಷದಿಂದ ಇಟ್ಕೊಂಡವ್ರು, ಗಂಡಸರು ಕೇಳೋರೇ ಇಲ್ಲ ನೋಡಿ. ಹಿಂಗ್ ಮಾಡಿರೋದಕ್ಕೆ ಅವ್ನು ಒಂದು ಚೇರ್ ಇಲ್ಲ, ಅವ್ನು ಅವಾಗಿನ ಕೇಳ್ತಾನೆ, ಅವ್ನಿಗೂ ಒಂದು ಕೊಡ್ರಪ್ಪ ಮೂಲೆಯಲ್ಲಿ, ಇಲ್ಲ ಅವ್ನು ಯಾವ್ದೋ ಮೂಲೆಯಲ್ಲಿ ಮುದುಕೊಂಡು ಅಡ್ಜಸ್ಟ್ ಮಾಡ್ತಾ ಅಲ್ಲೇ ಒಂದು. ಸೊ ತುಂಬಾ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. VBR ಅಂದ್ರೆ ಎರಡು ಅರ್ಥ ಡಿಫೈನ್ ಮಾಡ್ಬೋದು. ಏನಂತಂದ್ರೆ ವಿಜಯ್ ಭಾಸ್ಕರ್ ರೆಡ್ಡಿ ಕಾಲೇಜ್ ಅಂತ ನೋಡ್ಬೋದು, ವಿಕ್ಟ್ರಿ ಬಿಕಮ್ಸ್ ರಿಯಾಲಿಟಿ. ಈ ತರ ಎರಡು ಇದೆ ಸರ್ ಕನ್ನಡದಲ್ಲಿ. PRK productions ಅಂತ ಒಂದೈತೆ. PRK productions ಅಂದ್ರೆ ಅದು ಅಪ್ಪು ಸರ್ ಸೃಷ್ಟಿ ಮಾಡಿದಂತಹ ಬ್ಯಾನರ್ನ ಆಡಿಯೋ ಸಂಸ್ಥೆ. PRK ಅಂತ ಅದು ಅಪ್ಪು ಸರ್ ಕನಸಿನ ಮಾತಾಗಿತ್ತು. PRK ಎಲ್ಲ ಅನ್ಕೊಂಡ್ರು PRK Puneeth Rajkumar audio ಸಂಸ್ಥೆ ಅಂತ. ಆಮೇಲೆ ಗೊತ್ತಾಯ್ತು ಅದು PRK ಅಂದ್ರೆ ನನಗಿಂತಲೂ ಸ್ಪೆಷಲ್, ಅದು ಪಾರ್ವತಮ್ಮ ರಾಜ್ಕುಮಾರ್ ಅಂತ. ನಮ್ಮ ಸಂಸ್ಥೆ ಹಿಂಗಿರ್ಬೇಕು ಅಂತ ಕಟ್ಟಿದವರು. ಸೊ ಒಂದ್ ಪದಕ್ಕೆ ಎರಡು ಅರ್ಥ ಫಸ್ಟ್ ನಾನು ನೋಡಿದ್ದು ಅಲ್ಲಿ. ಅದನ್ನ ನೀವು ಮುಂದುವರಿಸ್ತಾ ಇದ್ರೆ ನಿಮ್ಗೂ ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು. ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ನಾನು ಹೇಳಲ್ಲ, ಇರೋ ಕನ್ನಡ ನ್ಯಾಯವಾಗಿ ಬಳಸಿ, ಅವಾಗ ಕನ್ನಡ ಉದ್ಧಾರ ಆಯ್ತೆ. ಕನ್ನಡ ಉಳಿಸಿ ಬೆಳೆಸಿ ಅಂತ ಹೇಳೋದಕ್ಕೆ ಅದು ಆಲ್ರೆಡಿ ಬೆಳೆದಾಗಿದೆಪ್ಪ. ಅದರ ಅಡಿಯಲ್ಲಿ ಅದ್ರ ನೆರಳಲ್ಲಿ ನಾವೆಲ್ಲ ಇದ್ವಿ. ಯಾಕಂದ್ರೆ ಕನ್ನಡನ ಕುವೆಂಪು ಅಂತ ಮಹನೀಯರು, ವಿಶ್ವೇಶ್ವರಯ್ಯ ಅಂತ ಸಾಧಕರು, ಹೇಳಿದ್ರಲ್ಲ ಇನ್ಫೋಸಿಸ್ ನಾರಾಯಣಮೂರ್ತಿ ಅಂತ ದಿಗ್ಗಜರು ಬೆಳೆಸಾಗೋಗಿದೆ. ಅದಕ್ಕೆ ತಕ್ಕಂತೆ ಅವ್ರ ನೆರಳಲ್ಲಿ ನಾವು ಬಳಸಿದ್ರೆ ಸಾಕು, ನಿಮ್ ಪಕ್ಕದಲ್ಲಿರೋ ನಾಲ್ಕು ಜನ ಕನ್ನಡ ಕಲಿಸಿ, ಅದೇ ನಿಜವಾಗ್ಲೂ ಆ ಕನ್ನಡ ಉದ್ಧಾರ ಆಗುತ್ತೆ. ಸೊ 8 ಜ್ಞಾನಪೀಠ ಪ್ರಶಸ್ತಿ ವಿಶ್ವದ ಯಾವ ಭಾಷೆಗೂ ಬಂದಿಲ್ಲ, ನಮಗ್ ಬಂದಿದೆ ಅಂದ್ರೆ ಅದು ನಮ್ಗೆ ಹೆಮ್ಮೆ. ಚಪ್ಪಾಳೆ ಹೊಡ್ರೆ ಮಗು, ಏನ್ ನೋಡ್ತಾ ಇದೀರಾ ನೀವೆಲ್ಲ?
ಸೊ ತುಂಬಾ ಖುಷಿ ಆಯ್ತು ನಿಮ್ದೆಲ್ಲ ನೋಡುವಂತ ಒಂದು ಅವಕಾಶ ಸಿಕ್ಕಿದ್ದಕ್ಕೆ. ದುಬೈಯಿಂದ ಬಂದೆ, ರಾಜ್ ಕಪ್ ನಡೀತಾ ಇದೆ, Puneeth Rajkumar sir memorial Raj cup 7ನೇ ವರ್ಷದ ದುಬೈಲಿ ನಡೀತು. ಸೊ ಮ್ಯಾಚ್ ನ ಆಡಕ್ ಹೋಗಿದ್ದಾದ್ರೆ ಇಲ್ಲ, ಎನ್ಕರೇಜ್ ಮಾಡಕ್ ಹೋಗಿದ್ವಿ. ಸೆಲೆಬ್ರಿಟೀಸ್ ಎಲ್ಲ ಟೀಮ್, ಒಂದ್ ಟೀಮ್ ಅವರೆಲ್ಲ ಕೇಳಿದ್ರು, ಯಶ್ವಿನಿ ಮೇಡಮ್ ಅವ್ರೆಲ್ಲ ಬಂದಿದ್ರು. ಆಗ ಅವ್ರು ಕೇಳಿದ್ರು, ನೀವು ಯಾವ ಟೀಮ್ ಆಡ್ತಾ ಇದೀರಾ ಪ್ರಥಮ್ ಅಂತ. ಒಂದ್ ಟೀಮ್ ಆಡಿದ್ರೆ 11 ಜನಕ್ಕೆ ಸಪೋರ್ಟ್ ಆಗಿರುತ್ತೆ, ನಾವು 7 ಟೀಮ್ಗಳು 12 ಟೀಮ್ಗೂ ನಮ್ ಸಪೋರ್ಟ್ ಇದ್ದೇ ಇರುತ್ತೆ. ಯಾವ ಟ್ರೋಫಿ ಗೆಲ್ತಾರೋ ಅವ್ರು ಆಶೀರ್ವಾದ ಮಾಡ್ಬಿಟ್ಟು ಬಂದ್ಬಿಡ್ತೀವಿ ಅಂದೆ. ಶಾಕ್ ಆಗ್ಬಿಟ್ರು. ಸೊ ರಾಜ್ ಕಪ್ ಮುಗೀತು, ಮುಗಿಸ್ಕೊಂಡು ನಿಮ್ಮೆಲ್ಲರನ್ನ ನೋಡುವಂತ ಒಂದು ಖುಷಿ. ಅಲ್ಲಿಂದ ಲಗೇಜ್ ಇಟ್ಟು ಟಪಕ್ಕನ ಇಲ್ಲಿ ಬಂದಿದ್ದೀವಿ. VBR sir ಒಂದು ವಿಶೇಷ ಆಮಂತ್ರಣಕ್ಕೆ ಬಹಳ ಪ್ರೀತಿಯಿಂದ ಬಂದಿದ್ದು ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅಂಡ್ ಧನ್ಯವಾದ. ಈಗ ಒಬ್ರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಸರ್ ಹೇಳ್ತಾ ಇದ್ರು, ಈಗ ಒಬ್ರು ಡ್ಯಾನ್ಸ್ ಮಾಡಿದ್ರು, ಬೃಂದ ಅಂತ. ಎಲ್ಲಿಯವರು? ಹೊಂಟೋಗ್ಬಿಡಮ್ಮ ಮೂಲೆಗೆ, ಬಂದ್ಬಿಡಿ ಇಲ್ಲಿ ಮೇಲ್ ಬನ್ನಿ ಇಲ್ಲಿ. ಸರ್ ಆಕ್ಚುಲಿ ನಮ್ಗೆ ನಿಮ್ ಬಗ್ಗೆ ಹೇಳ್ತಾ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಪ್ರಥಮ್ ಇವರು ಅಂತ. ಬೃಂದ, ಬೃಂದ ತಾನೆ? ಬೃಂದ ತಿಂಡಿ ತಿಂದ? ಅಲ್ಲ ತಿಂದೇನಮ್ಮ, ಅಷ್ಟು ಎನರ್ಜಿ ಬೇಕು ಅಂತ. ಆಮೇಲೆ ಅವ್ರು ಹೇಳಿದ್ರು, ಈಕೆ ಬಹಳ ಒಳ್ಳೆ ಸ್ವಿಮ್ಮರ್, ತುಂಬಾ ಚೆನ್ನಾಗಿ ಸ್ವಿಮ್ ಮಾಡ್ತಾರೆ ಅಂತ. ಅದಕ್ಕೆ ನಾನು ಹೇಳಿದೆ, ದಯವಿಟ್ಟು ಯಾವುದೇ ಕಾರಣಕ್ಕೂ KRS ಅಥವಾ ಕನ್ನಂಬಾಡಿ ಕಟ್ಟೆ ಕಾವೇರಿ ನದಿ ಪಕ್ಕ ಹೋಗ್ಬೇಡ, ಅರ್ಕೊಂಡು ಹಂಗೆ ತಮಿಳ್ನಾಡಿಗೂ ಅಲ್ಲಿಂದ ಮುಂದಕ್ಕೆ ಹೊಂಟೈತೆ ಅವನು, ಹೋಗ್ಬೇಡಮ್ಮ ಅಂತ ಹೇಳಕ್ಕೆ ಕರೆದೆ. ಸರಿ ಹೋಗಮ್ಮ. ಅಲ್ಲ ಬೃಂದ ಅಂತಿತ್ತಲ್ಲ, ತಿಂಡಿ ತಿಂದ ಅಂತ ಕೇಳಬೇಕಾಯ್ತು, ಅದಕ್ಕೆ ಒಳ್ಳೆ ಕರೆದು ಕೇಳಿದ್ದು. ಅಲ್ಲ ಮಾಸ್ಟರ್ ಹೇಳಿದ್ದಕ್ಕೆ ಕೇಳಿದ್ದೆ ನಾನು. ಸೊ ತುಂಬಾ ಖುಷಿ ಆಯ್ತು. ಈ ಸಲ 16 ರ್ಯಾಂಕ್ಗಳು ಬಂದಿದೆ. ಯಾವ್ದ್ರಲ್ಲಿ? ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ನಿಮ್ ಕಾಲೇಜ್ಗೆ ತುಂಬಾ ಹೆಮ್ಮೆ ಆಯ್ತು. ಆಮೇಲೆ ತುಂಬಾ ಗೌರವ ಅಂದ್ರೆ ನೀಟ್ ಎಕ್ಸಾಮ್ಸ್ಗೆ ನೀಟಾಗಿ ಸ್ಟೂಡೆಂಟ್ಸ್ ತಯಾರು ಮಾಡ್ತಾ ಇದ್ದಾರೆ. ಸೊ ಈ ಕಾಲೇಜ್ನ ಸ್ಪೆಷಾಲಿಟಿ ಅದು. ತುಂಬಾ ಅಂದ್ರೆ ತುಂಬಾ ಹೆಮ್ಮೆ ಆಯ್ತು, ಖುಷಿ ಆಯ್ತು. ಅಂಡ್ ನಿಮಗೊಂದು ನಾನು ಕೇಳ್ಕೊಳ್ತೀನಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಮಾತಾಡಿ, ಕನ್ನಡ ಪುಸ್ತಕ ಓದಿ, ಬೇರೆ ಭಾಷೆ ಸಿನಿಮಾ ನೋಡಿ, ಇದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಬಂದಾಗ ನೋಡಿ, ನಮ್ಮದು ಮಾತ್ರ ಥಿಯೇಟರ್ಗೆ ಹೋಗಿ ನೋಡಿ, ನಮ್ಮನ್ನು ಉದ್ಧಾರ ಮಾಡಿ. ನಮ್ಮ ಸಿನಿಮಾ ಯಾವ ರೇಂಜಿಗೆ ಹಿಟ್ ಮಾಡಿ ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಮನೆ ಹುಡುಕ ಬಂದು 3 ಸಲ ರೈಡ್ ಮಾಡಬೇಕು, ಆ ರೇಂಜ್ಗೆ ನಮ್ಮ ಸಿನಿಮಾ ಹಿಟ್ ಮಾಡಿ. ತುಂಬಾ ಖುಷಿ ಆಯ್ತು ನಿಮ್ನೆಲ್ಲ ಭೇಟಿ ಮಾಡಿದ್ದು. ನೀವೆಲ್ಲ ಬಿಗ್ ಬಾಸ್ ನೋಡ್ತಿದ್ರಾ? ನಾನು ನೋಡ್ತಿದ್ರಾ ಅಂದೆ, ಕಿರ್ಚಿ ಅಂತ ಹೇಳಿಲ್ಲ. ಹ್ಞೂ ಅಂದ್ರೆ ಅರ್ಥ ಆಯ್ತದೆ ನಂಗೆ. ಹಂಗ್ ಇಷ್ಟ ಆಯ್ತಾ ನಿಮ್ಗೆ ನಮ್ಮ ಸೀಸನ್ನು? Thank you. ಈಗಲೂ ನೋಡ್ತಾ ಇರಿ, ಇನ್ನೊಂದಷ್ಟು ಸರ್ಪ್ರೈಸಸ್ ನಿಮ್ಗಿರುತ್ತೆ. ಒಳ್ಳೇದಾಗ್ಲಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ನಾನು ಹೇಳಕ್ ಹೋಗ್ಬೇಕು ಅಂತಿರೋದು ಒಂದು, ಎಲ್ಲ ಮಹನೀಯರು ಕನ್ನಡ ಕಟ್ಟುವಂತ ಕೆಲಸ ಬಹಳ ಸಾಧಕರೆಲ್ಲ ಇಲ್ಲಿದ್ದಾರೆ. ನಿಮ್ಮೆಲ್ರಿಗೂ ಒಂದೇ ಅಂತ ಹೇಳುವಂಥದ್ದು ಕೇಳ್ತಾ ಇದ್ದೆ. ಅದಕ್ಕೆ ಹೇಳಿದ್ರು, ಮಾಮೂಲಿ 10 to 4 evening, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಒಂದು ಕಾಲೇಜ್ ನಡೆಸೋದೇ ಕಷ್ಟ ಆಗುತ್ತೆ. ಜೊತೆಗೆ ನೀವು ಅಕೊಮಡೇಷನ್ ಎಲ್ಲ ಮಾಡಿದಾಗ ಬಹಳ ಪ್ರೆಷರ್ ಆಗಲ್ವಾ ಅಂದಾಗ ನಿಮ್ಮ ಸರ್ ಒಂದು ಮಾತು ಹೇಳೋರು, ಪ್ರಥಮ್ ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜಲ್ಲಿ ಆಲ್ಮೋಸ್ಟ್ 80% ವಿಲೇಜ್ ಬ್ಯಾಕ್ಗ್ರೌಂಡ್ ಇಂದ ಬಂದಿರ್ತಾರೆ ಅಂಡ್ ಅವ್ರಿಗೆ ಫೋಕಸ್ ಆಗಿದ್ದಾರೆ, ಅವ್ರ ಕರಿಯರ್ ಬಗ್ಗೆ ಬಹಳ ಫೋಕಸ್ ಇದೆ, ನಮ್ಗಂತ ಯಾವುದೇ ತರ ಒತ್ತಡ ಆಗ್ಲಿ ಪ್ರೆಷರ್ ಆಗ್ಲಿ ಬಂದಿಲ್ಲ ಅಂತ ನಿಮ್ ಬಗ್ಗೆ ಬಹಳ ಅಭಿಮಾನದ ಮಾತನ್ನ ಸರ್ ಹೇಳ್ತಾ ಇದ್ರು. ತುಂಬಾ ಖುಷಿ ಆಯ್ತು. ಏ ನಿಮ್ ಪ್ರಿನ್ಸಿಪಾಲ್ ಹೇಳ್ರದಪ್ಪ, ಜಾಸ್ತಿ ಡೌ ಮಾಡಬೇಡಿ, ನಿಮ್ಗೆ ಎಕ್ಸ್ಟ್ರಾ ಮಾರ್ಕ್ಸ್ ಇಂಟರ್ನಲ್ಸ್ ಅಲ್ಲಿ ಕೊಡಲ್ಲ, ನೀವು ಓದ್ಬಿಟ್ಟೆ ತಗೋಬೇಕು. ಈ ಬುದ್ಧಿ. ಆಮೇಲೆ ಇದೊಂದು ಬುದ್ಧಿ ಸರ್ ಮಕ್ಕಳದು, ಹೋಟೆಲ್ ಪ್ರಶಾಂತ್ ಅವ್ರದ್ದು, ಎಲ್ಲಿ ಅವರು, ಅವ್ರ ಹೆಸರು ಹೇಳ್ತಿದ್ದಂಗೆ ಓ ಅಂತ ಕೂಗ್ಬಿಡ್ದು, ಫ್ರೀಯಾಗಿ ಏನು ಊಟ ಕೊಟ್ಬಿಡಲ್ಲ, ಸುಮ್ನಿರಿ. ಎರಡನೇದು, ಇಲ್ಲೊಬ್ರು ಮಾಸ್ಟರ್ ಸನ್ಮಾನ ಮಾಡೋದು ಬೇರೆ, ತುಂಬಾ ಖುಷಿ ಆಯ್ತು. ಎಲ್ಲ ಸ್ಟೂಡೆಂಟ್ಸ್ನ ಬಹಳ ಲವಲವಿಕೆಯ ಭಾಗವಹಿಸುವಿಕೆ. ಕನ್ನಡ ಕಾರ್ಯಕ್ರಮದ ಒಂದು ಚೇರ್ ಖಾಲಿ ಕಾಣಿಸ್ತಾ ಇಲ್ಲ, ಎಂಟೈರ್ ರೋಡ್ನ ಫುಲ್ಲು ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಾ, ಅಷ್ಟು ಖುಷಿ ಆಗುತ್ತೆ. ನಿಮ್ಮೆಲ್ಲರಲ್ಲೂ ಒಂದು ಮಾತು ಕೇಳ್ಕೊಳ್ತೀನಿ, ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಮಿಸ್ ಮಾಡದೆ ನೋಡಿ. ಶೀಘ್ರದಲ್ಲೇ ನಮ್ದು ಬರ್ತಾ ಇದೆ ಕರ್ನಾಟಕದ ಅಳಿಯ ಅಂತ. ನಾನು, ರಾಘವೇಂದ್ರ ರಾಜ್ಕುಮಾರ್ ಸರ್ ಎಲ್ಲ ಇರುವಂತ ವಿಶೇಷವಾದ ಸಿನಿಮಾ. ಇದು ಈ ಸಿನಿಮಾ ಬಗ್ಗೆ ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ಅಪ್ಪು ಸರ್ ಬಹಳ ಇಷ್ಟಪಟ್ಟು ಕೇಳಿದಂತಹ ಒಂದು ಕತೆ, ಸಬ್ಜೆಕ್ಟ್. ಯಾಕೆಂದ್ರೆ ಅಪ್ಪು ಸರ್ ತೀರ್ಕೊಳ್ಳೋಕ್ಕೂ ಮುಂಚೆ ಒಂದು ಘಟನೆ ಆಗಿತ್ತು, ನಾನು ಅದು ಹೇಳ್ಬೋದು ಅಂದ್ರೆ ಹೇಳ್ತೀನಿ. ನಿದ್ದೆ ಮಾಡ್ತಾ ಇದ್ರಲ್ಲ 2021 ಅಕ್ಟೋಬರ್ ಮಂತ್, ಆಗ ಈ ಸಿನಿಮಾದ ಫೋಟೋ ಶೂಟ್ ನಡೀತು. ಸೊ ಫೋಟೋ ಶೂಟ್ ನಡೆದಾಗ ಆ ರಾಘಣ್ಣ ಅವ್ರದ್ದು ವಿಶೇಷವಾದ ಗೆಟಪ್ ಇತ್ತು, ಅದು ಕ್ರಿಕೆಟ್ ಆಡ್ತಾರಂತ ಒಂದು ಫೋಟೋ ಶೂಟ್. ಸೊ ಅದಾದ ತಕ್ಷಣ ಅಪ್ಪು ಸರ್ ವಾಟ್ಸಪ್ ಮಾಡಿದೆ, ಬಸ್ ರಾಘಣ್ಣ ಸರ್ದು ಇದು ಸಿನಿಮಾ ಮಾಡ್ತಾ ಇದ್ವಿ, ಈಗ ಆಯ್ತು. ಸೊ ನೋಡ್ಲಾ, 2 ಡೇಸ್ ಆದ್ಮೇಲೆ ಅಪ್ಪು ಸರ್ ನೋಡ್ಬಿಟ್ಟು ವಾಪಸ್ ಕಾಲ್ ಮಾಡಿ ರಾಘಣ್ಣ ಅವ್ರಿಗೆ ಆ ಫೋಟೋ ಕಳಿಸ್ಬಿಟ್ಟೆ. ಲುಕ್ ಅಟ್ this Raghanna, ನಿಮ್ಮ ರೀಸೆಂಟ್ ಕಮ್ಬ್ಯಾಕ್ ಅಲ್ಲಿ this was the best. ತುಂಬಾ ಖುಷಿಯಾಗಿ ಅಪ್ಪು ಸರ್ ಸ್ಕ್ರೀನ್ ಸೇವರ್ ಆಗಿ 2 ದಿನ ಇಟ್ಕೊಂಡಿದ್ರು. ಯಾವಾಗ ಶುರು ಮಾಡ್ತೀಯ ಅಂದ್ರೆ 2022 ಎಂಡ್ ಬಾಸ್, ಯಾಕೆಂದ್ರೆ ನಟ ಭಯಂಕರ ರಿಲೀಸ್ ಆಗೋ ಹಂತದಲ್ಲಿದೆ. ಸೊ ಅದು ಮುಗಿಸಿ ಟಪಕ್ಕೂ ಶುರು ಮಾಡ್ಬಿಡ್ತೀನಿ ಅಂತ ಹೇಳಿದೆ. ಸೊ ಇವತ್ತಿಗೂ ಆ ಮಾತು ಅವ್ರು ಹೇಳಿದಂತಹ ಕಿವಿ ಮಾತುಗಳು ನಮಗೆ ನೆನಪಿದೆ. ನಮ್ಮ ಎಲ್ಲ ಸಿನಿಮಾ ಹಂತದಲ್ಲಿ ಜೊತೆಲಿ ನಿಂತಹ ನಮ್ಮ ಒಂದು ಗುರುಗಳು ಅಂತ ಹೇಳ್ಬೋದು. ಅಶ್ವಿನಿ ಮೇಡಮ್ ಕೂಡ ಅಷ್ಟೇ, ಅವ್ರು ಯಾವಾಗಲೂ ನಮ್ಮ ಸ್ಟ್ರೆಂತ್ ಆಗಿ ಎಲ್ಲಾ ಹಂತದಲ್ಲಿ ಜೊತೆಲಿದ್ದಾರೆ. ಸೊ ಯಾವಾಗ್ಲೂ ಅದೇ ಪ್ರೀತಿ ಕನ್ನಡ ಚಿತ್ರರಂಗದ ಮೇಲೆ ಯಾವಾಗ್ಲೂ ಇರ್ಲಿ. ಇಲ್ಲಿಂದ ಒಂಚೂರು ಬಗ್ ನೋಡಿದ್ರೆ ನಮ್ಮ ಶಿವರಾಜ್ ಕುಮಾರ್ ಸರ್ ಮನೆ ಕಾಣ್ಬಿಡುತ್ತೆ, ಇಲ್ಲೇ ಹತ್ರದಲ್ಲೇ ಇದ್ದಾರೆ. ಎಗರ್ಬಿಟ್ರೆ ಟಪಕ್ಕನ್ ಬಿದ್ಬಿಡ್ಬೋದು. ಇತ್ತೀಚೆಗೆ ಲಾಸ್ಟ್ ವೀಕ್ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಯ್ತು, ಭೈರತಿ ರಣಗಲ್ ಅಂತ, ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಕನ್ನಡದ ಬಹಳ ವಿಶೇಷವಾದ ಸಿನಿಮಾ. ಯಾರೆಲ್ಲ ನೋಡಿದೀರಾ? ಹಾಸ್ಟೆಲ್, ಓಕೆ. ನಿಮ್ಗೆ ಅವಕಾಶ ಸಿಕ್ಕದ್ ಮಿಸ್ ಮಾಡದೆ ಭೈರತಿ ರಣಗಲ್ ಸಿನಿಮಾನ ನೋಡಿ. ಹಾಸ್ಟೆಲ್ ಚಕ್ಕರ್ ಹಾಕ್ಬಿಟ್ಟು ಕಾಲೇಜ್ ರಜಾ, ನಾನು ಹೇಳಿದ ಅವಕಾಶ ಸಿಕ್ಕಾಗ ಅಂತ ಚಕ್ಕರ್ ಹೊಡೆದ್ಬಿಟ್ಟು ನೋಡಿದ್ರೆ ಪ್ರಥಮ ಹೇಳ್ದ ಅನ್ನೋ ಕಾರಣಕ್ಕೆ ನನ್ನ ಮೇಲೆ ಆಮೇಲೆ ಗೂಬೆ ಕೂರ್ಸೋ ಪ್ರಯತ್ನ ಮಾಡ್ಬಿಡಿ. ಏನಮ್ಮ ಕೇಳಿಸ್ತಾ ಇಲ್ಲ? ಅವಕಾಶ ಕೊಡಿಸ್ಬೇಕಾ?
ನಿಮ್ಗೆ ಒಂದು ಒಳ್ಳೆ ಅವಕಾಶ ಕೊಡಿಸ್ತೀನಿ. ಇದು ಮುಗಿದ ತಕ್ಷಣ ಕ್ಲಾಸ್ಗೆ ಹೋಗಿ ಪಾಠ ಕೇಳಿ, ಮುಗಿಸ್ಕೊಂಡು ಮತ್ತೆ ಇದಕ್ಕೆ ಹೋಗಿ ಅಕಾಮಿಡೇಷನ್ಗೆ. ಓಕೆ, ಎಲ್ಲ ಮುಗಿದ ಮೇಲೆ ನನ್ನ ಸಿನಿಮಾ ಮಾತ್ರ ನೋಡಕ್ಕೆ ಅವಕಾಶ ಕೊಡಿಸ್ತೀನಿ ನಾನು. ಇಂಪಾರ್ಟೆಂಟ್. ಕರ್ನಾಟಕದಲ್ಲೇ ದೊಡ್ಡ ಬಜೆಟ್, 5-6 ಕೋಟಿ ಸಾಲ ಹಾಕ್ಬಿಟ್ಟು ಮಾಡ್ಬಿಟ್ಟಿದೀವಿ. ನಮ್ಮ ಸಿನಿಮಾ ನೋಡಕ್ಕೆ ಸರ್ನ ಕೇಳ್ಕತ್ತೀನಿ. ಸರ್ ಎಸ್ ಅಂದ್ರೆ ಅವಕಾಶ ಕೊಟ್ಟೆ ಕೊಡ್ತಾರೆ. ಸೊ ಒಬ್ಬೊಬ್ಬ ಒಂದು ಅಬ್ಸರ್ವ್ ಮಾಡಿ. ವಾಟ್, ಈಗೊಬ್ರು ಇದ್ರು ಬೃಂದಾ ಅಂತ ಒಬ್ಬ ಡ್ಯಾನ್ಸರ್. ಒಬ್ಬ ಒಂದು ಹುಡುಗಿಯ ಡ್ಯಾನ್ಸ್ ಇರ್ಬೋದು, ಆಕೆ ಕಲ್ಚರಲ್ ಆಕ್ಟಿವಿಟೀಸ್ ಯಾವ್ದ್ರಲ್ಲಿ ಬಹಳ ಸೂಕ್ಷ್ಮವಾಗಿ ಗುರುತಿಸ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ಏನೇನು ನೆಸೆಸಿಟಿ ಇರುತ್ತೆ ಮಾಡಲ್ವಾ? ಖಂಡಿತ ಮಾಡ್ತಾರೆ. ನಮ್ಮ ಸಿನಿಮಾ ರಿಲೀಸ್ ಟೈಮಲ್ಲಿ ನಾವೆಲ್ಲ ಇಲ್ಲಿ ವಿಸಿಟ್ ಮಾಡ್ತೀವಿ. ಮಿಸ್ ಮಾಡದೆ ನಿಮ್ಮ ಪ್ರೀತಿ, ಸಹಕಾರ, ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ ಇರಲಿ. ಅಂಡ್ ನಿಮ್ಮ ಹಾರೈಕೆ ಕೂಡ ಇರಲಿ. ತುಂಬಾ ಖುಷಿ ಆಯ್ತು. ಎಲ್ಲರಿಗೂ ಒಂದೇ ಮಾತು, ನಿಮ್ಮ ಜೊತೆಲಿ ಯಾರ್ಯಾರು ಕನ್ನಡ ಬರಲ್ಲ ಅವ್ರನ್ನ ಕನ್ನಡ ಕಲಿಸಿ. ಅದೇ ಹೇಳ್ದಲ್ಲ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ನಾನು ಹೇಳಲ್ಲ. ಇರೋ ಕನ್ನಡ ನ್ಯಾಯವಾಗಿ ಬಳಸಿ, ಪಕ್ಕದಲ್ಲಿ ಇದ್ದವ್ರು ಕನ್ನಡ ಕಲಿಸಿ. ಅವಾಗಲೇ ನಮ್ಮ ಕನ್ನಡ ಬಹಳ ಚೆನ್ನಾಗಿ ಉದ್ಧಾರ ಆಗುತ್ತೆ. ಅಂಡ್ ಕನ್ನಡ ಸಿನಿಮಾಗಳನ್ನ ಮಿಸ್ ಮಾಡದೆ ನೋಡಿ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲಿರ್ಲಿ. ಗೌತಮಿ ಅವ್ರು ಬಹಳ ಚೆನ್ನಾಗಿ ನಿರೂಪಣೆ ಮಾಡಿ. ನೀವೇನು ಸಬ್ಜೆಕ್ಟ್ ಓದ್ತೀರಿ ಮೇಡಮ್? ಎಕನಾಮಿಕ್ಸ್. ಮ್ಯಾಥ್ಸ್ ಸಬ್ಜೆಕ್ಟ್ ಯಾರು ತಗೊಳ್ಳೋದಿಲ್ಲಿ? ಯಾರವ್ರೆ?
ನಮ್ಮ ಎಲ್ಲ ಲೆಕ್ಚರರ್ಸ್, ನಾವೆಲ್ಲ ಹೆಚ್ಚಾಗಿ ಕೃಷಿ ಮಾಡಿ ನಮ್ಮ ಸ್ಟೂಡೆಂಟ್ಸ್ನ ಇನ್ನೂ ಬೆಳಿಬೇಕು, ಬೆಳೆಸಬೇಕು, ಅವ್ರಿಗೆ ಇನ್ನೂ ದೊಡ್ಡ ಕರಿಯರ್ ಕೊಡಬೇಕು. ಮತ್ತು ಅವರು ನಾಳೆ ಒಳ್ಳೆ ಪೊಸಿಷನ್ಗೆ ಹೋಗಿದರೆ ಕರ್ನಾಟಕ ರಾಷ್ಟ್ರ ಅಭಿವೃದ್ಧಿ ಆಟೋಮ್ಯಾಟಿಕ್ ಆಗಿ ಆಗುತ್ತೆ ಅಂತ ನಾನು ಹೇಳ್ಬಿಟ್ಟು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ. Thank you.